ಈ ಹಳ್ಳಿಗೆ ಇವಳೇ ಇವಳೇ ಮುದ್ದು ಬಜಾರಿ, ನೀರಿನ ಹಾಗೆ ಹರಿಯುವ ಚಂದದ ಪೋರಿ.
ಏ ಕೆಳಗಿಳಿ.
ಏನಾಯ್ತು?
ಅಧ್ಯಕ್ಷರು ರೋಡಲ್ಲಿ ನಿಂತವ್ರೆ, ಕಾಣಿಸ್ತಿಲ್ವಾ?
ಇಳಿ ಮಗಳೇ, ಮಕ್ಕಳ ಇಳಿರೋ, ಇಳಿ ಮಗಳೇ.
ಸುಬ್ಬಣ್ಣ.
ಅಧ್ಯಕ್ಷರೇ, ಗಾಡಿ ರೆಡಿ.
ಸರ್ವೇ ಜನ ಸುಖಿನೋ ಭವಂತು.
ಸುಬ್ಬಣ್ಣ, ಅದ್ ನಮ್ ಗಾಡಿ.
ಜೈ.
ಅಲ್ಲೋಡು, ಆ ಹುಡ್ಗ ಓಕೆನಾ? ಏ, ಇವನು ಎಷ್ಟ್ ತರಾನೇ ಇದಾನಲ್ವಾ?
ಏಯ್, ಏನ್ ಹಂಗ್ ನೋಡ್ತಾ ಇದ್ಯಾ?
ನಿಮಗೆ ಯಾಕೆ ನಮ್ ಗಾಡಿ ಬೇಕು?
ಏನಂದ? ಇನ್ನೊಂದ್ಸಲಿ ಹೇಳು.
I know mind, ನಾವು ಹೋಗ್ಬೇಕಲ್ವಾ, ನಮಗೂ ಚೂರು ಅರೇಂಜ್ಮೆಂಟ್ಸ್.
ಹ್ಮ್ I Pathan.
ನಂಗೆ ವಿಂಡೋ ಸೀಟೇ ಬೇಕು.
ಆ
Window seat, I like it. Please, it's my humble request.
Drama queen.
ಅಂತೂ ಇಂತೂ ಲಲಿತಾ ಕನಸಿನ ಹುಡುಗ ಕಣ್ಮುಂದೆ ಬಂದಾಯ್ತು. ಮುಂದೆ ಹೊಸ ಕಥೆ ಜೈಲಲಿತಾ ಶೀಘ್ರದಲ್ಲಿ.